ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಿರೂಪಕಿ ಸವಿ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡಿದ್ದೀನಿ. ಮೋದಿಜಿಯವರ ಕಾರ್ಯಕ್ರಮ ನಿರೂಪಣೆ ಮಾಡಿದ್ದೀನಿ. ನನಗೊಂದು ಖುಷಿ ವಿಚಾರ ಅಂತ ಹೇಳಿದ್ರೆ, ನಮ್ಮ ಭಾಸ್ಕರ್ ಅವರು BMTV ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನೆಲ್ ಓಪನ್ ಮಾಡಿದ್ದಾರೆ. ಆ BMTV Kannada YouTube channel ಇದೆಯಲ್ಲ, ಅಲ್ಲಿ ಎಷ್ಟು ಮಾಹಿತಿಯನ್ನ ಕೊಡುತ್ತೆ, ಎಷ್ಟು ವಿಚಾರವಂತಿಕೆ ಇರುತ್ತೆ, ಎಷ್ಟು ನಮ್ಮ ಕನ್ನಡ ಪರ ಅಭಿಮಾನ ಇರುತ್ತೆ ಅಂತ ಹೇಳಿದ್ರೆ, ಆ ಯೂಟ್ಯೂಬ್ ಚಾನೆಲ್ ನ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ಎಲ್ಲ ಕನ್ನಡ ಅಭಿಮಾನಿಗಳು, ನಮ್ಮ ಕನ್ನಡಿಗರು, ನನ್ನ ಯುವ ಕನ್ನಡ ಸ್ನೇಹಿತರು, ದಯಮಾಡಿ BMTV Kannada YouTube channel ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ಅತಿ ಹೆಚ್ಚು ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಮಾಹಿತಿಗಳು ಬರ್ತಿರುತ್ತೆ, ಅದನ್ನ ಮರೀದೆ ತಿಳ್ಕೊಳ್ಳೋದಕ್ಕೆ ನನ್ನ ಮೂಲಕ ನಮ್ಮ ಜ್ಞಾನಾರ್ಜನೆಯನ್ನ ಮಾಡ್ಕೊಳ್ಳೋಣ. ಏನಂತೀರಾ? ನಾನು ಸವಿ ಪ್ರಕಾಶ್, ಚಂದನ ವಾಹಿನಿಯ ನಿರೂಪಕಿ.
ನಮಸ್ಕಾರ, BMTVಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ವಿಜಯಪುರದಲ್ಲಿ ಮಾಜಿ ಸಚಿವ ಅಪ್ಪು ಪಟ್ಟಣಶೆಟ್ಟಿಯವರು ರಾಜ್ಯ ಸರ್ಕಾರದ ವಿರುದ್ಧ ಗಂಭೀರ ಆರೋಪ ಮಾಡಿದ್ದು, ಸರ್ಕಾರ ಉಗ್ರರನ್ನು ಪೋಷಿಸುವ ಕೆಲಸ ಮಾಡುತ್ತಿದೆ ಎಂದು ಹೇಳಿದ್ದಾರೆ. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಉಗ್ರಗಾಮಿಗಳಿಗೆ ಮೊಬೈಲ್ ಫೋನ್ ಬಳಸಲು ಅವಕಾಶ ನೀಡಲಾಗಿದೆ ಮತ್ತು ಅವರಿಗೆ ರೆಸಾರ್ಟ್ ಮಾದರಿಯ ಸೌಲಭ್ಯಗಳನ್ನು ಒದಗಿಸಲಾಗಿದೆ ಎಂದು ಅವರು ಆರೋಪಿಸಿದರು. ಈ ಎಲ್ಲ ಸಂಗತಿಗಳನ್ನು ಗಮನಿಸಿದರೆ ರಾಜ್ಯ ಸರ್ಕಾರ ಉಗ್ರಗಾಮಿಗಳನ್ನು ಪೂಜಿಸುತ್ತಿದೆ ಎಂದು ಅಪ್ಪು ಪಟ್ಟಣಶೆಟ್ಟಿ ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು.
ಏನು ದೇಶದ ಭಯೋತ್ಪಾದನೆ ಚಟುವಟಿಕೆಯಲ್ಲಿ ತೊಡಗಿದಂಥವ್ರು, ಭಯೋತ್ಪಾದಕ ಲಿಸ್ಟ್ನಲ್ಲಿದ್ದಂಥವ್ರು, ಅತಿಯಾದಂಥ ಗಂಭೀರವಾದಂಥ ಆರೋಪಗಳನ್ನು ಹೊತ್ತಿರೋಂಥವ್ರು ಇವತ್ತು ರಾಜಾರೋಷವಾಗಿ ಒಳಗಡೆ ವಿಡಿಯೋಗಳು ನೋಡುವಂಥದ್ದು, ಅದೇ ರೀತಿ ಅವರು ಮೊಬೈಲ್ಗಳು ಯೂಸ್ ಮಾಡುವಂಥದ್ದು ನೋಡಿದ್ವಿ. ಇವತ್ತೊಂದು ಜೈಲು ಅಂದ್ರೆ ಶಿಕ್ಷೆಗೆ ಒಳಗಾಗುತ್ತಾ ಇರುವಂಥ ವ್ಯಕ್ತಿಗಳ ಒಂದು ಕೇಂದ್ರ. ಜೈಲು ಅಂದ್ರೆ ಶಿಕ್ಷೆಗೆ ಒಳಗಾದಂಥ ಅಪರಾಧಿಗಳು ಇರುವಂಥ ಒಂದು ಕೇಂದ್ರ. ಅಂತಲ್ಲಿ ರಾಜಾರೋಷವಾಗಿ ಇವತ್ತು ಅದು ಉಗ್ರರ ಪಟ್ಟಿಯಲ್ಲಿರುವಂಥವ್ರು, ISIS ಒಂದು ಸಂಘಟನೆ ಸದಸ್ಯರು, ಇಂಥವ್ರು ಕೂಡ ಈ ಆರಾಮಾಗಿ ICRMA ಅವರೆಲ್ಲ ಸವಲತ್ತುಗಳನ್ನು ಉಪಯೋಗಿಸುವಂಥದ್ದು ನೋಡಿದ್ರೆ ಇವತ್ತು ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಕಾನೂನಿನಲ್ಲಿ ವಿಫಲವಾಗಿದೆ. ಕೂಡಲೇ ಕಾನೂನು ಮಂತ್ರಿಗಳು, ನಮ್ಮ ಗೃಹ ಮಂತ್ರಿಗಳು ರಾಜೀನಾಮೆ ಕೊಡಬೇಕಂತೇಳಿ ನಾವು ಭಾರತೀಯ ಜನತಾ ಪಕ್ಷದ ಒತ್ತಾಯ ಮಾಡ್ತೀವಿ. ಇವತ್ತು ಉಗ್ರರು ಕೂಡ ಎಷ್ಟು ICRMA ಆಗಿರೋದ್ರಿಂದ ಇವತ್ತು ಬಹಳಷ್ಟು ಒಂದು ತಪ್ಪು ಸಂದೇಶ ಈ ಸಮಾಜದಲ್ಲಿ ಹೋಗ್ತದೆ. ಯಾಕಂದ್ರೆ ತಪ್ಪು ಮಾಡಿದವನು ಏನು ದೇಶದ ಭಯೋತ್ಪಾದನೆ ಚಟುವಟಿಕೆಯಲ್ಲಿ ತೊಡಗಿದಂಥವ್ರು, ಭಯೋತ್ಪಾದಕ ಲಿಸ್ಟ್ನಲ್ಲಿದ್ದಂಥವ್ರು, ಅತಿಯಾದಂಥ ಗಂಭೀರವಾದಂಥ ಆರೋಪಗಳನ್ನು ಹೊತ್ತಿರೋಂಥವ್ರು ಇವತ್ತು ರಾಜಾರೋಷವಾಗಿ ಒಳಗಡೆ ವಿಡಿಯೋಗಳು ನೋಡುವಂಥದ್ದು, ಅದೇ ರೀತಿ ಅವರು ಮೊಬೈಲ್ಗಳು ಯೂಸ್ ಮಾಡುವಂಥದ್ದು ನೋಡಿದ್ವಿ. ಇವತ್ತೊಂದು ಜೈಲು ಅಂದರೆ ಶಿಕ್ಷೆಗೆ ಒಳಗಾಗುತ್ತಾ ಇರುವಂಥ ವ್ಯಕ್ತಿಗಳ ಒಂದು ಕೇಂದ್ರ. ಜೈಲು ಅಂದ್ರೆ ಶಿಕ್ಷೆಗೆ ಒಳಗಾದಂಥ ಅಪರಾಧಿಗಳು ಇರುವಂಥ ಒಂದು ಕೇಂದ್ರ. ಅಂತಲ್ಲಿ ರಾಜಾರೋಷವಾಗಿ ಇವತ್ತು ಅದು ಉಗ್ರರ ಪಟ್ಟಿಯಲ್ಲಿರುವಂಥವ್ರು, ISIS ಒಂದು ಸಂಘಟನೆ ಸದಸ್ಯರು, ಇಂಥವ್ರು ಕೂಡ ಈ ಆರಾಮಾಗಿ ಐಷಾರಾಮಿ ಅವರೆಲ್ಲ ಸವಲತ್ತುಗಳನ್ನು ಉಪಯೋಗಿಸುವಂಥದ್ದು ನೋಡಿದ್ರೆ ಇವತ್ತು ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಕಾನೂನಿನಲ್ಲಿ ವಿಫಲವಾಗಿದೆ. ಕೂಡಲೇ ಕಾನೂನು ಮಂತ್ರಿಗಳು, ನಮ್ಮ ಗೃಹ ಮಂತ್ರಿಗಳು ರಾಜೀನಾಮೆ ಕೊಡಬೇಕಂತೇಳಿ ನಾವು ಭಾರತೀಯ ಜನತಾ ಪಕ್ಷದ ಒತ್ತಾಯ ಮಾಡ್ತೀವಿ. ಇವತ್ತು ಉಗ್ರರು ಕೂಡ ಇಷ್ಟು ಐಷಾರಾಮಿ ಆಗಿರೋದ್ರಿಂದ ಇವತ್ತು ಬಹಳಷ್ಟು ಒಂದು ತಪ್ಪು ಸಂದೇಶ ಈ ಸಮಾಜದಲ್ಲಿ ಹೋಗ್ತದೆ. ಯಾಕಂದರೆ